Hi guys, welcome to D-WORLD. ನಾವಿವತ್ತು ರನ್ನಿಂಗ್ ಶೂ Decathlon ಇಂದ ಆರ್ಡರ್ ಮಾಡಿ ತರಿಸಿದ್ದು. ಇದು ಈ ಶೂ ಹೆಸರು kellenja hundreds ಅಂತ. ಈ ಶೂ ಈಗ unboxing ಮಾಡುವ. ಈ ವಿಡಿಯೋ ಮೂಲಕ ಈ ಶೂನ unboxing ಮಾಡಿ ನೋಡುವ. ಈ ತರ ಬಂದಿದೆ ಶೂ. ಈ ಶೂ ಪ್ರೈಸ್ ಬಂದು 1700. ಇದಕ್ಕೆ 4.4 ರೇಟಿಂಗ್ ಇದೆ ಆನ್ಲೈನ್ ಅಲ್ಲಿ. ಅದಕ್ಕಾಗಿ ತರಿಸಿದ್ದು ನೋಡುವ ಅಂತ. ಆನ್ ಮಾಡಿದ್ರು. ಮೇಲೆ JF 100.1. ಒಳ್ಳೆ ಇದೆ ಗ್ರಿಪ್ಪಿಂಗ್ ಮಾತ್ರ ಒಳ್ಳೆದೆ. ಜಾಕ್ ಫ್ಲೋ ಗ್ರಿಪ್ಪಿಂಗ್ ಹಾಕ್ತಿದ್ದಾರೆ, ನೋಡ್ಬೋದು. ಇಲ್ಲಿ ತೋರ್ಸು. ಜಾಕ್ ಫ್ಲೋ ಗ್ರಿಪ್ಪಿಂಗ್ ಒಳ್ಳೆ ಇದೆ. kellenja ಅಂತ ಇಲ್ಲೊಂದು ನೋಡ್ಬೋದು. ಇದು ರನ್ನರ್ಸ್ ಅಂತಾನೆ ಒಳ್ಳೆ ಶೂ. Decathlon ಅಲ್ಲಿ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಫ್ಲೆಕ್ಸಿಬಿಲಿಟಿ ಇದೆ, ಒಳ್ಳೆ ಫ್ಲೆಕ್ಸಿಬಿಲಿಟಿ ಇದೆ. ಲಾಂಗ್ ರನ್ನರ್ಗೆ ಒಳ್ಳೆ ಆಗ್ಬೋದು. ಇಲ್ಲೆಲ್ಲ ಸ್ಪ್ರಿಂಟರ್ಸ್ ಅಂದ್ರೆ ಹೋಗ್ತದೆ, ಹೋಗ್ಬೋದು. ಲಾಂಗ್ ರನ್ನರ್ಗೆ ಒಳ್ಳೆ ಶೂ, ಒಳ್ಳೆ ಜಂಪಿಂಗ್. ಟ್ರೈ ಮಾಡಿ ನೋಡುವ ನಾವು ಹೇಗೆ ಕಾಣ್ತದಂತ.
ಒಳ್ಳೆ ಕಂಫರ್ಟೇಬಲ್ ಉಂಟು ಶೂ. ಒಳ್ಳೆ ಫೀಲ್ ಕೊಡ್ತದೆ. I think ಒಳ್ಳೆ ರನ್ನಿಂಗ್ ಯೂಸ್ ಆಗ್ಬೋದು.
Yo me siento libre.